Hi guys, ನಮಸ್ತೆ, welcome back to my channel. ಇದು ಸೋಮವಾರದ ವ್ಲಾಗ್. ಪಾಪು ಬೆಳಗ್ಗೆ ತಿಂಡಿ ತಿನ್ಕೊಂಡು ಎದ್ಬಿಟ್ಟು ಮಣ್ಣಲ್ಲಿ ಆಟ ಆಡ್ಕೊಂಡು ಕೂತಿದ್ದಾನೆ. ನಾನು ಮಣ್ಣಲ್ಲಿ ಆಟ ಆಡಲಿ ಅಂತಲೇ ಬಿಟ್ಟೆ. ಅದು ಬೇಕಾಗುತ್ತೆ ಆ್ಯಕ್ಚುಲಿ ಮಕ್ಕಳಿಗೆ. ಇವಾಗ ಎಲ್ಲಿ ಮಣ್ಣೇ ಸಿಗ್ತಾ ಇಲ್ಲ ಎಲ್ಲೂ, ಎಲ್ಲ ಕಡೆ ಕಾಂಕ್ರೀಟ್ ರೋಡ್ ಮಾಡಿಬಿಟ್ಟು ಮಣ್ಣು ಹುಡುಕಬೇಕು, ಆ ಥರ ಆಗ್ಬಿಟ್ಟಿದೆ. ನಮ್ಮನೆ ಇನ್ ಹಿತ್ಲಲ್ಲೆಲ್ಲ ಸಿಗುತ್ತೆ ಇರೋದೇ ಮಣ್ಣು, ಬಟ್ ಅದೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಗಲೀಜು ಗಲೀಜು ಜಾಗದಲ್ಲಿ ಅಲ್ಲೆಲ್ಲ ಆಟ ಆಡೋಕೆ ಬಿಡೋಕ್ಕಾಗಲ್ಲ ಇವ್ರನ್ನ, ಹಂಗಾಗಿ ಅಲ್ಲಿ ಬಿಡಲ್ಲ. ಇಲ್ಲಿ ಏನು ಚೆನ್ನ ನೀಟಾಗಿತ್ತಲ್ಲ ಜಾಗ, ಅದಕ್ಕೆ ಕೂತ್ಕೊಂಡು ಆಟ ಆಡಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ. ಆಟ ಆಡ್ಕೊಂಡು ಕೂತಿದ್ದ, ಮಣ್ಣೆಲ್ಲ ಕೆರ್ಕೊಂಡು ಕಲ್ಲು ಎತ್ಕೊಂಡು ಆಟ ಆಡ್ತಿದ್ದ. ಕೊನೆ ಕೊನೇಲಿ ಏನು ಮಾಡ್ದ, ಗುರಾಯಿಸ್ಕೊಂಡು ಗುರಾಯಿಸ್ಕೊಂಡು ಮೆಲ್ಲಗೆ ಬಾಯಿಗೆ ಹಾಕೋಕ್ಕೆ ಶುರು ಮಾಡಿಬಿಟ್ಟ. ಆಮೇಲೆ ಎತ್ಕೊಂಬಿಟ್ಟೆ. ಮಣಿ ಬೆಳಿಗ್ಗೆನೇ ಹೊರ್ಟೋದ. ಬೆಳಿಗ್ಗೆ ಆರು ಗಂಟೆಗೆ ಟ್ರೈನ್ ಇತ್ತು. ಸೊ ಚಿಕ್ಕಮಂಗ್ಳೂರಿಗೆ ಹೊರಟ ಅವನು. ಅವನಿಗೆ ಪಾಪ ಇರೋಕ್ಕೆ ಇಷ್ಟ ಮಗನ ಜೊತೆ ಇನ್ನೊಂದು ಸ್ವಲ್ಪ ದಿವಸ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಬಟ್ ಈಗ ರಜಾ ಹಾಕ್ಕೊಂಬಿಟ್ರೆ ನೆಕ್ಸ್ಟ್ ಮಂತ್ ಹಬ್ಬಕ್ಕೆಲ್ಲ ರಜಾ ಕೊಡೋಲ್ಲ ಕೊಡಲ್ಲ ಜಾಸ್ತಿ ರಜೆ ಸಿಗಲ್ಲ. ಅದಕ್ಕೆ ರಜಾ ಹಾಕೋಬೇಡ ಇವಾಗ, ಸಾಕು ಈಗ ಎರಡು ದಿನ ಇದೆಯಲ್ಲ ಅವನ ಜೊತೆ ಅಂದ್ಬಿಟ್ಟು ರಜೆ ಹಾಕೊಂಬೇಡ ಅಂತ ಹೇಳ್ದೆ. ಇವಾಗ ಸೇವ್ ಮಾಡಿಕೊಂಡ್ರೆ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ರಜಾನ ಆವಾಗ ಒಂದು ಎರಡು ದಿನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಜಾಸ್ತಿ ದಿವಸ ಇದ್ದು ಹೋಗ್ಬೋದು, ಒಂದು ನಾಲ್ಕೈದು ದಿವಸ ಇದ್ದು ಹೋಗ್ಬೋದು. ಹಾಗಾಗಿ ರಜೆ ಹಾಕಲಿಲ್ಲ, ವಾಪಸ್ ಹೊರ್ಟೋದ. ಅವನಿಗೆ ಮಗನ್ನ ಕರ್ಕೊಂಡು ಸುತ್ತಾಡಬೇಕು, ಮಗಂಗೆ ಏನೋ ತೊಗೊಡ್ಬೇಕು ಅಂತೆಲ್ಲ ಆಸೆ ಆಗ್ಬಿಟ್ಟಿತ್ತು. ಅದಕ್ಕೆ ಮಳೆ ಮಳೆ ಬೇಡ ಬೇಡ ಅಂತಂದರು ಬಂತ. ನಮ್ಮ ಪುಣ್ಯಕ್ಕೆ ನಾವು ಬರೋ ದಿನ ಮಳೆ, ನಾವು ಬರೋ ದಿವಸದಿಂದ ಮಳೆ ಎಲ್ಲ ಸ್ಟಾಪ್ ಆಗಿತ್ತು. ನಮಗೆಲ್ಲೂ ಮಳೆ ತೊಂದರೆ ಕೊಡಲಿಲ್ಲ. ಆರಾಮಾಗಿ ನೋಡಿಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇನ್ನೊಂದಷ್ಟು ಶಾಪಿಂಗ್ ಹಂಗೆ ಉಳ್ಕೊಂಡಿದೆ. ಒಂದೇ ದಿನ ಮಾಡೋಕ್ಕೋದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಒಂಥರ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ನಿನ್ನೆ ಒಂದು ಸ್ವಲ್ಪ ತೊಗೊಂಡು ಬಂದ್ವಿ ಅಷ್ಟೇ. ಸಂಜೆ ಎಲ್ಲರೂ ಗಣಪತಿ ಸಚ್ಚಿದಾನಂದ ಸಚ್ಚಿದಾನಂದ ಆಶ್ರಮಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ನೋಡಿ ಸುಮಾರು ವರ್ಷಗಳೇ ಆಗೋಯ್ತು. ನಾನು ಮಾಸ್ಟರ್ ಡಿಗ್ರಿ ಮಾಡುತ್ತಾ ಇದ್ದ ಟೈಮಲ್ಲಿ ನಾನು ನೋಡಿದ್ದು. ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಐದೂವರೆಗೇನೋ ಸ್ಟಾ ಕ್ಲೋಸ್ ಮಾಡ್ತಾರೆ ಅಂತ ಹಾಕಿದ್ರು. ನಾನು ಗೂಗಲ್ ಮಾಡಿ ನೋಡಿದೆ, ಮೂರುವರೆಯಿಂದ ಐದೂವರೆ ಅಂತ ಹಾಕಿದ್ರು. ಸೊ ಬಂದು ಸ್ವಲ್ಪ ಹೊತ್ತಿದ್ದು ನೋಡ್ಕೊಂಡು ಹೊರ್ಟೋಗೋಣ, ಅಲ್ಲಿ ಪಕ್ಷಿಗಳೆಲ್ಲ ಇರುತ್ತಲ್ವ, ಹಾಗಾಗಿ ಪಾಪುಗೆ ತೋರ್ಸೋಣ ಅಂತ ಖುಷಿಯಾಗಿ ಬಂದ್ವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಜಾಗ ಮಾತ್ರ ಎಷ್ಟು ದೊಡ್ಡ ಜಾಗ ಇದೆ. ಜನ ಯಾರು ಜಾಸ್ತಿ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ದಿದ್ದು.
ಬನ್ನಿ ಅಪ್ಪ.
ಪಾಪು ಪಾಪು ಇದೆಲ್ಲ ನೋಡಿ ಖುಷಿ ಪಡ್ತಾನೆ ಅಂತ ಅಂದ್ಕೊಂಡೆ ಕರ್ಕೊಂಬಂದಿದ್ದು.
ಬನ್ನಿ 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 ಬನ್ನಿ.
ಅಲ್ಲಿ ಅವರು ಯಾರೂ ನೋಡಿರಲಿಲ್ಲ.
ದೇವಸ್ಥಾನ ಚಿತೆ.
ಚುತ ಚುತ.
ಬಾಡಕ ಚಿತೆ.
ಹನುಮಾನ್ ದೇವಸ್ಥಾನ ಇದೆಲ್ಲ ಇಲ್ಲಿ.
ಸುಖವನ.
ಹ್ಮ್.
ಮ್ಯೂಸಿಯಂ. ಹನುಮಾನ್ ದೇವಸ್ಥಾನ.
ಅನ್ಫಾರ್ಚುನೇಟ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಈಗ ಎರಡು ತಿಂಗಳಿಂದ ಶುಕವನನ ಕ್ಲೋಸ್ ಮಾಡಿಬಿಟ್ಟಿದಾರಂತೆ. ಅಲ್ಲೇನೋ ವರ್ಕ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಇನ್ನೂ ಒನ್ ಮಂತ್ ಓಪನ್ ಮಾಡಲ್ಲ ಅಂತ ಹೇಳಿದ್ರು. ಅಯ್ಯೋ, ಭಾಳ ತುಂಬ <laughs> ನಿರಾಸೆ ಆಯಿತು. ಖುಷಿಯಾಗಿ ಹೋದ್ವಿ. ಅದೇ ಮೇಯ್ನ್ ಮೇಯ್ನಾಗಿ ತುಂಬ ಚೆನ್ನಾಗಿರೋದೇ ಶುಕವನ. ಎಂತೆಂಥ ಗಿಳಿಗಳಿದೆ ಗೊತ್ತಾ ಅಲ್ಲಿ, ಸಖತ್ತಾಗಿದೆ. ಅದನ್ನೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತಂದರು. ಅದು ಬಿಟ್ಟರೆ ಇನ್ನು ಅಲ್ಲಿ ಬೋನ್ಸಾಯಿ ಪಾರ್ಕ್ ಇತ್ತು. ಮತ್ತು ಈಗ ಹೊಸ್ದಾಗಿ ಯಾವುದೋ ಮ್ಯೂಸಿಯಂ ಮಾಡಿದಾರಂತೆ. ಅಲ್ಲಿಗೆಲ್ಲ entrance fees fifty rupees. Bonsai tree starting ಒಂದ್ಸಲ ನಾನು ಅವಾಗಷ್ಟೇ ಮಾಡಿದರು, ಆವಾಗ ಹೋಗಿದ್ದೆ. ಸೊ ಅವಾಗ ಟಿಕೆಟ್ ಏನೂ ಇರಲಿಲ್ಲ, ಚೆನ್ನಾಗಿತ್ತು, ಎಲ್ಲ ನೋಡ್ಕೊಂಡು ಬಂದಿದ್ದೆ. ಬಟ್ ಈ ಸಲ ಹೋಗಿ ನೋಡಿದ್ರೆ ಅಲ್ಲಿ ಎಲ್ಲರಿಗೂ ಎಲ್ಲದಕ್ಕೂ ಟಿಕೆಟ್ ಅಂತೆ.
ಎಷ್ಟು ಸೌಂಡ್ ಮಾಡ್ತಾವ ನೋಡು. ಇಲ್ಲಿ
ಇಲ್ಲಿ ಹೊರಗಡೆ ಮೂರು ಗಿಳಿ ಮಾತ್ರ ಬಿಟ್ಟಿದ್ರು. ಇದ್ರ ಜೊತೆ ನಾವು ಫೋಟೋ ತೆಗೆಸ್ಕೊಬೋದು. ಯಾವ ಥರ ಅಂತ ಅಂದರೆ, ನಮ್ಮ ಮೊಬೈಲಲ್ಲೇ ನಾವು ಫೋಟೋ ತೊಗೋತೀವಿ ಅಂತ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು. ಇಲ್ಲ ಅವ್ರ ಕ್ಯಾಮ್ರಾದಲ್ಲೇ ತೆಗೆಸಿ ಫೋಟೋ ಕೊಡ್ತಾರೆ ಅವರು. ಅದಕ್ಕೆ ತ್ರೀ ಫಿಫ್ಟಿ ಏನೋ ಹೇಳಿದ್ರು. ನಾವು ಯಾರೂ ತಗೊಳ್ಳಿಲ್ಲ, ಹಾಗೆ ಬಂದ್ವಿ.
ಗಿಳಿಗಳ್ದೆಲ್ಲ
ಇದು ಬೋನ್ಸಾಯಿ ಪಾರ್ಕ್ ಇದು.
ನೋಡಿಲ್ಲ, ಇದ್ರೊಳಗಡೆ
ಬಿಡ್ತಾ ಇಲ್ಲ ಅಂತ.
ಇಲ್ಲಿ ಒಳಗಡೆನೂ ಅಷ್ಟೇ, ಶುಕವನ ಅಲ್ಲೆಲ್ಲ ಅಷ್ಟೇ, ಎಲ್ಲೂ ಮೊಬೈಲೆಲ್ಲ ಯೂಸ್ ಮಾಡೋಂಗಿಲ್ಲ
ಇನ್ನೊಂದ್ ತಿಂಗ್ಳವರೆಗೂ ಓಪನ್ ಮಾಡಲ್ವಂತೆ.
ಅದೇ ನಾಲ್ಕು ನಾದ ಮಂಟಪ ಅನ್ನೋದು
ಒಳಗಡೆ ಹೋದರೆ.
ನಾದ ಮಂಟಪ ಬೇರೆ, ಆ ಕಡೆ ದೇವಸ್ಥಾನದ ಹತ್ರ ಇರೋದು.
ನಾದ ಮಂಟಪ ನೋಡೋಣ ನಡಿ.
ನಡೀರಿ.
ಆಮೇಲೆ ಎಲ್ಲ ನೋಡಿಕೊಂಡು ಅಲ್ಲಿ ಫೋಟೋಗೆ ಅಂತಲೇ ಮಾಡಿದ್ರು ಕಲ್ಲಲ್ಲಿ ಪಕ್ಷಿ ಹಾರೋದು
ಬಲ್ಲಿ ಬೇಡ. ನಾದ ಮಂಟಪ ಚೆನ್ನಾಗ ನೋಡೋಣ.
ನಾ ನೋಡಿದೀನಿ, ಚೆನ್ನಾಗೈತೆ.
ರೆಕ್ಕೆ ಎಲ್ಲ ಇತ್ತು. ಅಲ್ಲಿ ಹೋಗಿ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು, ಇಲ್ಲಿ ಫೋ ಪಾಪುಗೆ ಒಂದಷ್ಟು ಫೋಟೋಸ್ ತಗೊಂಡು
ಸುಜು, ಹಲೋ ಹಲೋ
ಏನಂತೆ?
ಬಂದ್ವಿ.
ಹೇಳ್ತದು. ಹಾಯ್ ನೋಡಲ್ಲಿ, ಹಲೋ.
ಹಾಯ್. ಯಾವುದೇ ಮುಂಚೆ ದಪ್ಪಕದಲ್ಲಿ ಅದ ಅಂತ ಇರೋದು ಅಲ್ಲಿ ಒಳಗಡೆ ಒಂದು ಒಳಗಡೆ ಅಂತ ಇರೋದು.
ಅಲ್ಲಿ ಒಳಗಡೆ, ಅಲ್ಲಿ ಗ್ರೀನ್ ಕಲರ್.
ಅಲ್ಲಿ ಕೂತಿಲ್ವಲ್ಲ ಅಲ್ಲಿ ಒಳಗಡೆ ನೋಡಿ ಅಲ್ಲಿ ಅಂತ ಇರೋದು.
ಹ್ಮ್,
ಹಾಯ್ ಅಂತ ಅದ.
ಅದು
ಹಲೋ.
ಹಾಯ್.
ಎಲ್ಲ ಫ್ರೀ ಬಿಟ್ಟಿದಾರಂತೆ ಈಗ. ಎಲ್ಲಿ ಬೇಕಾದ್ರೆ ನೋಡ್ಬೋದಂತೆ, ಬಂದಿ ಇಲ್ಲ ಯಾವ.
ಇಲ್ಲಿ ಕೆಲವು ಗಿಳಿಗಳಿಗೆ ಒಂದಷ್ಟು ವರ್ಡ್ಸ್ನ ಮಾತಾಡೋ ಥರ ಟ್ರೈನ್ ಮಾಡಿದ್ದಾರೆ. ಅವು ಜನಗಳನ್ನು ನೋಡಿದಾಗ ಹಾಯ್ ಹಲೋ ಎಲ್ಲನೂ ಹೇಳುತ್ತೆ. ಅಲ್ಲೊಂದು ಗಿಳಿ ನಮ್ಮನ್ನು ನೋಡಿಬಿಟ್ಟು, ನಾನು ನೋಡೇ ಇರಲಿಲ್ಲ ಮೇಲ್ಗಡೆ ಅದಿರೋದನ್ನು, ಅದೇ ಫಸ್ಟು ಹಾಯ್ ಹೇಳ್ತು. ನಾವು ಹೇಳಿದಾಗ ಅದು ವಾಪಸ್ ರಿಪೀಟ್ ಮಾಡುತ್ತೆ. ಎಷ್ಟು ಖುಷಿ ಆಗುತ್ತೆ ಅಲ್ವ ಅದೆಲ್ಲ ನೋಡ್ತಿದ್ರೆ.
ದೇವರು
ಈಗ ಲೈಟ್ ಲೈಟಿಂಗ್ಸ್ ಮಾಡೋದು.
ತ್ರೀ ಡಿ ಲೈಟಿಂಗ್.
ಸೊ ಅದೆಲ್ಲ ನೋಡಿಕೊಂಡು ಅಲ್ಲಿಂದ ಬಂದ್ವಿ.
ಇದು ಪ್ರತಿಮಾ ಹೆಂಗಂದ ಪೂಜೆ ನೀನು ಐದು ಐದು ಐದುವರೆಗೆ ಕ್ಲೋಸ್ ಅಂತ.
ಅದು ಒಳಗಡೆನೆ ಇದು ಹನುಮಾನ್ ಹನುಮಂತ ಕಾರ್ಯಸಿದ್ಧಿ
ಹ್ಞೂ.
ಐದು ಕಾಲ್ಗೆ ಓಪನ್ ಅಂತ ಅಂದ್ರಲ್ಲ ದೇವಸ್ಥಾನ.
ಹನುಮಂತಂದು ದೇವಸ್ಥಾನ ಇದೆ.
ಎಲ್ಲಿ ಬಾಗ್ಲು? ಈಗ ನಾವ್ ಬಂದ್ವಲ್ಲ, ಅದು ಮೇನ್ ಡೋರು, ಅದನ್ನ ಕ್ಲೋಸ್ ಮಾಡೋದವ್ರು.
ಅದು ಇನ್ನೂ ಓಪನ್ ಇರಲಿಲ್ಲ. ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಇನ್ನೂ ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದ್ರು.
ದೇವಸ್ಥಾನ ಬಾಗಿಲು ಅಂತ.
ನಾ ದೇವಸ್ಥಾನದಲ್ಲ ಹೇಳಿದ್ದು, ಇದ್ರದು.
ಮೋಸ್ಟ್ಲಿ ಐದು ಗಂಟೆಗೆ, ನಾವು ನಾಲ್ಕು ಮುಕ್ಕಾಲ್ಗೇನೋ ಹೋಗ್ ಹೋದಾಗ ಇನ್ನೊಂದು ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದ್ರು.
ಒಳಗ್ ಸೇರ್ಕೊಬಿಡ್ಬೇಕಾ?
ಹಂಗಾಗಿ ಅಟ್ಲೀಸ್ಟ್ ಅದನ್ನಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡ್ವಿ.
ಒಳಗ್ ಸೇರಂಗದೊಳ್ದು ಅಂತಲ್ಲ, ಹೊರ್ಗಡೆ ಎಲ್ಲರನು ಕಳಿಸ್ತಾರೆ. ಈಗ ಎಲ್ಲ ನೋಡಕ್ ಬಂದಿಲ್ವ ನಾವು, ನಮ್ನೆಲ್ಲ ಹೊರಗಡೆ ಕಳಿಸ್ತಾರೆ.
ಇದ್ರ ಪಕ್ಕನೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಅದು ಕೂಡ
ದೇವಸ್ಥಾನ ಬಾಗಿಲು ತೆಗೆಯೋದಿಲ್ವ?
ದೇವಸ್ಥಾನದ್ದೇ ಬೇರೆ, ಇದ್ರದೇ ಬೇರೆ.
ಓಪನ್ ಇಲ್ಲ, ಅದು ಇನ್ನೊಂದು ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದ್ರು.
ಬೇರೆ ಅದೇ ಬೇರೆ ಅಂತ.
ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಪಾಪು ಜೊತೆ ಆಟ ಆಡಿಕೊಂಡು ಕೂತಿದ್ವಿ
ಇದು ಇದು ದೇವಸ್ಥಾನ, ಇದು ಬೇರೆ, ಇದು ಬೇರೆ.
ಈಗ ನಾವು ಕಾರ್ ತಕೋಬೇಕಾ ಈಗ ಈಚೆಗ?
ಓಪನ್ ಆಗೋ ತನಕನೂ. ಓಪನ್ ಆದಮೇಲೆ ನೋಡಿ ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ. ಇಲ್ಲಿ ಸಂಜೆ ಏಳು ಹತ್ತಕ್ಕೆ ಮತ್ತು ಏಳು ನಲ್ವತ್ತಕ್ಕೆ, ಎಂಟು ಹತ್ತಕ್ಕೆ ಮಾತ್ರ ಅಂತ ಹಾಕಿದ್ದಾರೆ. ಇಲ್ಲಿ ಹನುಮಾನ್ದು ವಿಗ್ರಹದ ಮೇಲೆ ಏನೋ ಲೈಟಿಂಗ್ಸ್ ಎಲ್ಲ ಬಿಡ್ತಾರಂತೆ. ಸೊ ಅದೆಲ್ಲ ಟೈಮ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಅಷ್ಟು ಅಷ್ಟೊತ್ತವರೆಗೂ ಇರಲಿಲ್ಲ. ದೇವಸ್ಥಾನ ಓಪನ್ ಆಗೋ ತನಕ ಇದ್ವಿ ಅಷ್ಟೇ. ಆಮೇಲೆ ಹೋಗಿ ದೇವ್ರು ನೋಡಿಕೊಂಡು ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ಬಿಟ್ವಿ. ಇಲ್ಲಿ ಹೆಂಗಂದರೆ ನೋಡಿ, ಇಲ್ಲಿ ಇದೆಲ್ಲ ಸ್ಪೇಸ್ ಇದೆ, ಇಲ್ಲೆಲ್ಲ ಕೂತ್ಕೊಂಡು ನೋಡೋದಕ್ಕೆ ಅಂತಲೇ. ಇದರ ಆಪೋಸಿಟ್ ಸೈಡು ಎಲ್ಲ ಮೆಟ್ಲು ಹಾಕಿದ್ದಾರೆ, ಅಲ್ಲೆಲ್ಲ ಕೂತ್ಕೊಂಡು ಅವ್ರ ಲೈಟ್ ಎಲ್ಲ ನೋಡ್ಬೋದು ನಾವು. ಇಲ್ಲಿ ಪಾಪನ ನಿಲ್ಲಿಸ್ಬಿಟ್ಟು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ತೊಗೊತಿದ್ವಿ. ಅಲ್ಲಿ ಆ್ಯಕ್ಚುಲಿ ಪಾಪ ಕೆಳಗಡೆ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಯಾರು ಒಂಟೆ ಮೇಲೆ ಹತ್ತಬಾರ್ದು ಅಂತ. ನಾವು ಅಂದ್ಕೊಂಡ್ವಿ ಒಂಟೆ ಮೇಲೆ ಹತ್ತಬಾರ್ದು ಅಂತಲ್ವ ಹಾಕಿರೋದು, ಅಲ್ಲಿ ಕೆಳಗಡೆ ನಿಂತ್ಕೊಂಡ್ರೆ ಏನಾಗುತ್ತೆ ಅಂದ್ಬಿಟ್ಟು ನಾನು ನಿಲ್ಲಿಸ್ಬಿಟ್ಟಿದ್ದೆ. ಆಮೇಲೆ ಕರ್ಕೊಂಬಂದು ಎತ್ಕೊಂಬಿಟ್ಟೆ, ಬೇಡ ಯಾಕಪ್ಪ ಅದೆಲ್ಲ ಅಂತ ಅಂದ್ಬಿಟ್ಟು. ವಾತಾವರಣ ಎಲ್ಲ ಒಂಥರ ಚೆನ್ನಾಗಿದೆ. ಇಲ್ಲೆಲ್ಲ ಪೂರ್ತಿ ಬರೀ ಗಿಳಿಗಳು ಕಚಪಿಚಿ ಕಚಿಪಿಚಿ ಅನ್ನೋ ಸೌಂಡೇ ಕೇಳಿಸುತ್ತೆ. ಇಲ್ಲೆಲ್ಲ ಸುಮಾರು ದೂರ ಎಲ್ಲ ಓಡಾಡ್ತಿದ್ರು ಬರೀ ಒಳಗಡೆ ಗಿಳಿಗಳು ಸೌಂಡೇ ಕೇಳಿಸ್ತಾ ಇರುತ್ತೆ. ಪಾಪು ಇಲ್ಲೇ ಓಡಾಡ್ಕೊಂಡು ಆರಾಮಾಗಿದ್ದ, ಆಟ ಆಡಿಕೊಂಡು. ಅಲ್ಲಿ ಚಿಕ್ಕಪ್ಪ ಕೈ ಹಿಡ್ಕೊಂಡು ಬರ್ ಬರ್ತಿದ್ರು, ನಡೀತಾ ಇದ್ದ. ಈ ಬರ್ತಾ ಬರ್ತಾ ಈಗ ಒಂದು ಮೂರು ದಿವಸದಿಂದ ಒಳ್ಳೆ ಆರಾಮಾಗಿ ನಡೆಯೋದು ಕಲ್ತ್ಬಿಟ್ಟಿದ್ದಾನೆ ನಾನು.
ಖುಷಿ ಖುಷಿ. ಓ, ಬಂತು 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 ಬಂತು.
ಆದರೂ ಸುಮ್ಮನೆ ಕೈ ಹಿಡ್ಕೊತಾನೆ, ಕೈ ಬಿಟ್ಬಿಟ್ರು ಇವಾಗ ಚೆನ್ನಾಗಿ ನಡೆಯೋದು ಕಲ್ತ್ಬಿಟ್ಟಿದ್ದಾನೆ.
ಖುಷಿ ಖುಷಿ.
ಮನೆ ಮೈಸೂರು ಮನೇಲಂತೂ ಅವ್ನು ಯಾರು ತವಿ ತವದಿದ್ದೇ ಇಲ್ಲ, ಅವನು ಸುಮ್ಮನೆ ಹಂಗೆ ನಡ್ಕೊಂಡೇ ಓಡಾಡ್ತಿದ್ದ.
ಒಂದೊಂದ್ಸಲ ಸ್ಕಿಡ್ ಆಯ್ತದ ಅವನಿಗೆ, ಆಗ ತಡೆದು.
ಯಾಕಂದರೆ ಅವನಿಗೆ ಇಲ್ಲಿ ಸ್ವಲ್ಪ ಹಾಲ್ ಸ್ವಲ್ಪ ಚಿಕ್ಕದಿತ್ತು, ಗೋಡೆ ಮತ್ತು ದಿವಾನ್ ಕಾಟು ಚೇರ್ ಎಲ್ಲ ಅಲ್ಲಿ ಹತ್ರ ಸಿಗ್ತಿತ್ತಲ್ಲ, ಹಿಡ್ಕೋಬೋದು, ಗ್ರಿಪ್ ಸಿಗುತ್ತೆ ಬ್ಯಾಲೆನ್ಸಿಗೆ ಅನ್ನೋ ಧೈರ್ಯದ ಮೇಲೆ ಆರಾಮಾಗಿ ಓಡಾಡ್ತಿದ್ದ ಮನೇಲಿ.
ಬಂತು. ಜಾಣ ಮರಿ, ಜಾಣ ಮರಿ ಇದು. ಹ್ಮ್ ಯಾರ್ ಕಿತ್ಕೊಟ್ರಪ್ಪ ಎಲೆನ?
ಅವ್ನು ತವದಿದ್ದೇ ನೋಡಲಿಲ್ಲ ಮನೇಲಿ.
ಎಲ್ಲಿತ್ತು ಎಲೆ?
ಫೈನಲಿ ದೇವಸ್ಥಾನ ಓಪನ್ ಆಯಿತು, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಬಂದ್ವಿ. ಅಲ್ಲೆಲ್ಲ ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಹಾಗಾಗಿ ನಾನು ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಆ ದೇವಸ್ಥಾನದ ಒಳಗಡೆನೆ ಇನ್ನೊಂದು ಪಾತಾಳ ಆಂಜನೇಯ ಅಂತ ಇದೆ, ಅಲ್ಲಿ ಪಂಚಮುಖಿ ಆಂಜನೇಯ ವಿಗ್ರಹ ಇರುತ್ತೆ. ಅದ್ರ ಹಿಂದೆ ಲೈಟಾಗಿ ನೀರು ಬೀಳ್ತಾ ಇರುತ್ತೆ, ಒಳ್ಳೆ ಗುಹೆ ಥರ ಮಾಡಿದ್ದಾರೆ. ಅದಕ್ಕೆ ಹತ್ತು ರೂಪಾಯಿ ಎಂಟ್ರೆನ್ಸ್ ಟಿಕೆಟ್ ಇರುತ್ತೆ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಈ ಕಡೆಯಿಂದ ಹೋಗಿ ಆ ಕಡೆ ಬರೋದು, ಇದ್ರ ಒಳಗಡೆನೇ ಆ್ಯಕ್ಚುಲಿ ಇರೋದು ಅದು. ನೋಡಲ್ಲಿ ವಿಗ್ರಹವನ್ನು ಹೊರಗಡೆಯಿಂದ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹನುಮಂತಂದು ವಿಗ್ರಹ ಇದೆ. ಅಲ್ಲಿ ಹನುಮಂತನ ಮುಂದೆ ಒಂದಷ್ಟು ತೆಂಗಿನಕಾಯಿಗಳನ್ನ ಇಟ್ಟಿದ್ದಾರೆ. ಬೇಕಿರೋರು ಹರಕೆ ಹೊತ್ಕೊಂಡು ಏನಾದರೂ ನಮ್ಮ ಮನಸ್ಸಲ್ಲಿ ಏನಾದರೂ ಬೇ ಆಗಬೇಕು ಅನ್ನೋದಿದ್ರೆ ಆ ತೆಂಗಿನಕಾಯಿನ ತಗೊಂಡು ಹೋಗಿ ಅಲ್ಲೇ ಜಾಗ ಇದೆ ತೆಂಗಿನಕಾಯಿ ಕಟ್ಟುವ ಸ್ಥಳ ಅಂತ, ಅಲ್ಲಿ ಹೋಗಿ ತೆಂಗಿನಕಾಯಿ ಕಟ್ಟಿ ಬರ್ಬೋದು. ಇದು ನೋಡಿ ಚಾಮುಂಡಿ ಬೆಟ್ಟ. ಈ ಆಶ್ರಮದಿಂದ ನಿಂತ್ಕೊಂಡು ನೋಡಿದ್ರೆ ಚಾಮುಂಡಿ ಬೆಟ್ಟ ಈ ಥರ ಕಾಣಿಸುತ್ತೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಹನುಮಂತನ ದೇವಸ್ಥಾನ ಆಯಿತು, ಎಲ್ಲ ನೋಡ್ಕೊಂಡು ಇವಾಗ ಬಂದ್ವಿ.
ಏಳು ಹತ್ತರಿಂದ ಏಳು ನಲ್ವತ್ತು, ಎಂಟು ಹತ್ತಕ್ಕೆ ಮಾತ್ರ ಅದು ಮತ್ತೆ.
ಹ್ಮ್ ಸಂಜೆ.
ಆಶ್ರಮದ ಪಕ್ಕನೇ ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಚೆನ್ನಾಗಿದೆ ವಿಗ್ರಹ ಮಾತ್ರ, ನಂಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ದೊಡ್ಡದಾಗಿದೆ ಗೊತ್ತಾ ಒಳಗಡೆ ಜಾಗ ಮಾತ್ರ. ವಿಗ್ರಹನೂ ಅಷ್ಟೇ, ಅದು ತುಂಬ ದೊಡ್ಡದಾಗಿದೆ. ಈ ಒಳಗಡೆ ಎಲ್ಲ ಮೊಬೈಲ್ ಯೂಸ್ ಮಾಡೋಂಗಿರ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಫೋಟೋ ಏನೂ ತಗೊಳ್ಳಿಲ್ಲ. ಇಲ್ಲಿ ಹೊರಗಡೆ ಮಾತ್ರ ನಾನು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಇದು ಎಲ್ಲ ಟೈಮಿಂಗ್ಸು ಇಷ್ಟಿಷ್ಟು. ಸೊ ಅಲ್ಲಿಂದ ಹೊರಟ್ವಿ. ಆಶ್ರಮದಿಂದ ಹೊರಗಡೆ ನೋಡಿ ಈ ಥರ ಕಾಣಿಸುತ್ತೆ. ಇದೇ ವೆಂಕಟರಮಣ ಸ್ವಾ ಸ್ವಾಮಿ ದೇವಸ್ಥಾನ. ಅಲ್ಲಿಂದ ನೆಕ್ಸ್ಟು ಶಾಪಿಂಗ್ ಹೊರಟ್ವಿ. ಇದು ನಾನು ಓದಿದ್ದ ಕಾಲೇಜಿದು, T road J S S college. ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದು ಇಲ್ಲೇ. ನನಗೆ ಇದೆಲ್ಲ ನೋಡಿದ ತಕ್ಷಣ ನನ್ನ ಹಳೇ ಮೆಮೊರೀಸ್ ಎಲ್ಲ ಒಂದು ಕ್ಷಣ ಹಾಗೆ ಕಣ್ಮುಂದೆ ಬಂದು ಹೋಯಿತು. ಆ ಎರಡು ವರ್ಷ ನಿಜವಾಗ್ಲೂ ಯಾವ ಥರ ಕಳೀತು ಅನ್ನೋದೇ ಗೊತ್ತಿಲ್ಲ. ನೋಡಿ, ಈ ಕಡೆಯಿಂದ ಹೋದರೆ ಚಾಮುಂಡಿ ಬೆಟ್ಟದ ಪಾದ ಸಿಗುತ್ತೆ. ಅದೆಷ್ಟು ಸತಿ ನಾವು ಮಾಸ್ಟರ್ ಡಿಗ್ರಿ ಮಾಡೋದ್ರಲ್ಲಿ ಅದೆಷ್ಟು ಸತಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವೋ. ನಮ್ಮದೊಂದು ಗ್ಯಾಂಗೇ ಇತ್ತು. ಎಷ್ಟು ಮಸ್ತಿ ಮಾಡಿದ್ದೀವಿ, ಎಷ್ಟು ಮಜಾ ಮಾಡಿದ್ದೀವಿ ಅಂದರೆ ಸಿಕ್ಕಾಪಟ್ಟೆ ಮಜಾ ಮಾಡಿದ್ದೀವಿ. ನಾನು ಇನ್ನೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋಂಥ ದಿನಗಳದೆಲ್ಲ ಮಾಸ್ಟರ್ ಡಿಗ್ರಿ ಡೇಸ್ ಮಾತ್ರ. ಸೊ ಅಲ್ಲಿಂದ ನೆಕ್ಸ್ಟು ಸಿಟಿಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ನಾನು ಈ ಪ್ಯಾಲೇಸ್ದೆಲ್ಲ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಅದಕ್ಕೆ ಸುಜು ಹೇಳ್ತಿದ್ದಾನೆ, ಚಿತೆ ಮೈಸೂರವ್ರಿಗೆ ಯಾತಿಗೆ ಯಾಕೆ ಮೈಸೂರನ್ನೇ ತೋರಿಸ್ತಿದ್ಯಾ ಅಂತ ಹೇಳ್ತಿದ್ದ. ಅದಕ್ಕೆ ನಾನು ಹೇಳ್ದೆ, ಇಲ್ಲ ಕಣಪ್ಪ, ನನ್ನ ಸಬ್ಸ್ಕ್ರೈಬರ್ಸು ಬರೀ ಮೈಸೂರವರೇ ಇರಲ್ಲ, ಬೇರೆ ಕಡೆನೂ ಇರ್ತಾರೆ ಸಬ್ಸ್ಕ್ರೈಬರ್ಸು, ಅದಕ್ಕೆ ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ. ಆದರೂ ನಮ್ಮ ಮೈಸೂರು ಮಾತ್ರ ಯಾವಾಗಲೂ ಸೂಪರ್ ಅಲ್ವಾ? ನಮ್ಮ ಮೈಸೂರವ್ರು ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಯಾವಾಗ್ಲೂ ಮೈಸೂರು ಸೂಪರ್ ಅಂದರೆ ಸೂಪರ್, ಎಲ್ಲ ರೀತಿಯೂ ಮೈಸೂರು ಒಂಥರ ಚೆಂದ. ನನಗಂತೂ ಬೆಂಗ್ಳೂರಿಗಿಂತ ನಂಗೆ ಬೆಂಗ್ಳೂರು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ, ನಂಗೆ ಮೈಸೂರೇ ತುಂಬ ಇಷ್ಟ. ಎಲ್ಲ ರೀತಿಯಿಂದನೂ ಒಂಥರ ಚೆನ್ನಾಗಿದೆ ಮೈಸೂರು.
ದಸರಾಕ್ಕೆ ಈಗಲೇ ಎಲ್ಲ ರೆಡಿ ಮಾಡ್ತಾ.
ದಸರಾ ಯಾವಾಗ? ಅಕ್ಟೋಬರ್.
ಹ್ಮ್.
ಹ್ಮ್ ಈಗಲೇ ಏನ್ ರೆಡಿ ಮಾಡೋದು?
ಹಕ್ಕಿಗಳು ಬರಬಾರ್ದು ಅಂತ ನೆಟ್ಟು ಫೆನ್ಸ್ ಇವೆಲ್ಲ ಇನ್ನ ರೆಡಿ ಮಾಡ್ತಾವ್ರಲ್ಲ.
ಕೊಡಮ್ಮ ಖರ್ಚೀಫ್ ಪೂಜಾ ಸಿಗ್ತಾ.
ಕೊಟ್ಟೆ, ಒಂದು ನಿಮಿಷ ತಗೊಳ್ಳಿ.
ಹ್ಮ್.
ಇದೆಲ್ಲ ನೋಡ್ತಿದ್ರೆ ಯಪ್ಪಾ ಅದು ಬೇಕು ಇದು ಬೇಕು ಎಲ್ಲ ಬೇಕು ಅಂತ ಅನಿಸುತ್ತೆ. ಫುಲ್ಲು ಕಲರ್ಫುಲ್ ಮಾತ್ರ ನಮ್ಮ ಮೈಸೂರು ಮಾತ್ರ. ಇಲ್ಲಿ ಪೂರ್ತಿ ಹಾಕಿರ್ತಾರೆ, ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲೇ ಬಂದ್ವಿ. ಬಂದ್ಬಿಟ್ಟು ಇವತ್ತು ಅಲ್ಲೇ ಕಾರ್ನ ಗರುಡ ಮಾಲ್ ಹತ್ರನೇ ಪಾರ್ಕ್ ಮಾಡಿಬಿಟ್ಟು, ಯಾವಾಗ ಬಂದರೂ ನಾವು ಆ್ಯಕ್ಚುಲಿ ಇಲ್ಲೇ ಗರುಡ ಮಾಲ್ ಹತ್ರಲ್ಲೇ ಗಾಡಿ ಪಾರ್ಕ್ ಮಾಡೋದು. ಪಾರ್ಕ್ ಮಾಡಿಬಿಟ್ಟು ನೆಕ್ಸ್ಟು ಹೊರಟ್ವಿ ಶಾಪಿಂಗಿಗೆ. ಇವತ್ತೊಂದಷ್ಟು ಶಾಪಿಂಗ್ ಬಾಕಿ ಇದೆ. ದೊಡ್ಡ ಗಡಿಯಾರ, ಸುಮಾರು ಟೈಮೇ ಆಗೋಯ್ತು ಇವತ್ತು. ನಂಗೆ ಒಂದೇ ದಿವಸ ಎಲ್ಲ ಶಾಪ್ ಮಾಡಿಬಿಟ್ರೆ ಒಂಥರ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಒಂಥರ ತಾಳ್ಮೆನೂ ಇರಲ್ಲ. ಹಂಗಾಗಿ ದಿನ ಒಂದು ಸ್ವಲ್ಪ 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 ತಗೊಳ್ಳೋಣ, ಮೂರು ದಿನ ಇರ್ತೀವಲ್ಲ, ಮೂರು ದಿನ ಸ್ವಲ್ಪ ಸ್ವಲ್ಪ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಇವತ್ತು ಒಂದಷ್ಟು ಪಾಪುಗೆ ಟಾಯ್ಸ್ ತೊಗೊಬೇಕಿತ್ತು, ಅವ್ನಿಗೆ ಆಟ ಸಾಮಾನು, ಅವನಿಗೆ ಗೊಂಬೆಗಳು ಅದು ಇದು ಏನೋ ತೊಗೋಬೇಕಿತ್ತು. ನನಗೆ ಅದೆಲ್ಲ ಅವ್ನಿಗೆ ಲಗೇಜ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಹಿಂಸೆ ಆಗ್ತಿತ್ತು, ಹಾಗಾಗಿ ನಾನು ವೀಡಿಯೋಸ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನಾನೇನು ತೊಗೊಂಡೆ ಅಂತ ನಾನೆಲ್ಲ ತೋರಿಸ್ತೀನಿ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.